ಮೇಲೆ ಕೆಳಗೆ ನೋಡುವ ಅಗತ್ಯವೇ ಇಲ್ಲ.
ಹಾ ಹ್ಮ್
ದೂರಕ್ಕಾಗಿ ಬಂದವರು ನಾನು. ನೇರ ನಾನು ನೇರವಾಗಿ ಯುದ್ಧ ಮಾಡಬೇಕು. ಮಾಡು ನನ್ನಲ್ಲಿ ಯುದ್ಧವನ್ನ.
ನೋಡುವ ಹಾಗಾಯಿತು, ಬರೇ ನೋಡುವುದಲ್ಲ, ಕೇಳುವ ಹಾಗೂ ಆಯಿತು.
ಹಾಗಾಯ್ತಾ? ಮತ್ತೆ ಎರಡಾಯ್ತು.
ಖಂಡಿತ.
ಓಹೋ, ಯಾಕೆ?
ಯಾಕೆ ಬಲ್ಲಯ್ಯ? ದೂರದಿಂದ ಕಂಡಾಗ ಯಾರಾಗಿರಬಹುದು ಎನ್ನುವ ಯೋಚನೆ, ಸಮೀಪಿಸಿದಾಗ ಯಾಕಾಗಿರಬಹುದು, ಹೀಗೆ ಖಂಡಿತವಾಗಿ.
ಹ್ಮ್ ಹಾ ಸರಿ. ಹ್ಮ್ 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 ಎನ್ನುವ ಪ್ರಶ್ನೆ ಸಹಜವಾದದ್ದೇ ಹೌದು.
ಯಾರೇ ಧೀರೆ ನೀನು ಈ ಕಡೆಗೆ ಬಂದೆಯಲ್ಲ, ಓಹೋ, ಅನ್ಯರಲ್ಲ, ಎನ್ನ ತಂಗಿ ಸುಭದ್ರ ಸಿಗದೇ ಇರುವುದಕ್ಕೆ ಸಾಧ್ಯ ಉಂಟೆ?
ಹಾ ಹ್ಮ್ ಹಾ ಏನೇ? ಹಾ ಹಾ ಪರಿಚಯ ಸಿಕ್ಕಿತಲ್ಲ ನಿನಗೆ? ಹಾ ಹ್ಮ್ ಹಾ ಹೌದೇ ಹೌದು.
ಈ ಉಡುಗೆ ತೊಡುಗೆ ಹೊಸತಾದರೂ ಕೂಡ ವದನ ಒಂದೇ ಅಲ್ವೇ? ಹಾಗಿದ್ರೆ ಯಾಕಾಗಿ ಬಂದೆ?
ಹ್ಮ್ ಹ್ಮ್ ಹೌದಾ?
ಅರ್ಥವಾಯಿತು. ದೂರದಲ್ಲೆಲ್ಲೋ ನನ್ನನ್ನು ಕಂಡು ಅಕ್ಕನಂತಾದರೆ ಹೇಗೆ, ಅದೇ ಉಡುಗೆ ತೊಡುಗೆಯನ್ನು ತೊಟ್ಟು ಬಂದೆಯೋ?
ಹ್ಮ್ ಹಾ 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 ಹ್ಮ್ ನಾನು ಚಂದ ಕಾಣಬಹುದು ಎನ್ನುವ ಹಾಗೆ.
ಹಾ, ಆ ರೀತಿ ಉದ್ದೇಶವೇ ಅಥವಾ ಬೇರೆ ಯಾರಾದರೂ ನಿನ್ನನ್ನು ಹುರಿದುಂಬಿಸಿ ಇಲ್ಲಿಯವರೆಗೆ ಕಳುಹಿಕೊಟ್ರು?
ಹಾ ಹಾ ಹ್ಮ್ ಹಾ ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್ ಇದಕ್ಕಾಗಿ ಕೇಳುದ ನೀನು?
ಯಾರಿಗಾಗಿ, ಯಾಕಾಗಿ ಈ ಕಡೆಗೆ ಬಂದೆ ಹೇಳು ಲಲಿತಾಂಗಿ. ಹ್ಮ್.
ಯಾರು?